ನಿಮಗೋಸ್ಕರ ಎರಡು ಲೈನ್ ಕನ್ನಡದಲ್ಲಿ.
ಸರ್ ನಮಸ್ಕಾರ.
ನಮಸ್ತೆ ಹೇಳಿ sir.
So happy afternoon. So first of all congratulation ನಿಮ್ಮಿಬ್ಬರಿಗೂ
Okay, thanks sir.
ತುಂಬ thanks sir.
ಒಂದು ಪಾಸಿಟಿವ್ ರಿಸಲ್ಟ್ಸ್ ಬಂದಿರೋದಕ್ಕೆ. ಅಂಡ್ ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಪ್ಲಸ್ ಅದೇ ರೀತಿ ನಿಮ್ಮ ಜೊತೆ ಒಂದು ಸ್ಮಾಲ್ ಮಾತುಕತೆ. ಸರ್, ಎಷ್ಟು ವರ್ಷ ಆಯ್ತು ಮದುವೆ ಆಗಿ ಮತ್ತೆ ಎಷ್ಟು ಏಜ್ ಆಗಿದೆ ನಿಮಗೆ?
ನಮ್ಮ
9 ವರ್ಷ ಆಯಿತು ಮದುವೆಯಾಗಿ. ಅವ್ರಿಗೆ 42, ನಾನು 38.
ಸರ್, ಎಲ್ಲಿ ಕೆಲಸ ಮಾಡ್ತಿದ್ದೀರಾ ಮ್ಯಾಮ್? ನೀವೇನು ಕೆಲಸ ಮಾಡ್ತಿದ್ದೀರಾ?
ಸ್ವೈಪು ವ್ಯವಸಾಯ.
ಓಕೆ, ನೀವು ಸರ್?
ವ್ಯವಸಾಯನೇ ಸರ್, ಊರು.
ಓಕೆ, ವ್ಯವಸಾಯ ಮಾಡ್ತಿದ್ದೀರಾ.
ಹಾಂ, ವ್ಯವಸಾಯ.
ಯಾವ ಊರು ನಿಮ್ದು?
ಚನ್ನಪಟ್ಟಣ.
ಚನ್ನಪಟ್ಟಣದ ಹತ್ರ ಮಾಕ್ಲಿ ಸರ್.
ಚನ್ನಪಟ್ಟಣದಿಂದ ಬರಬೇಕು ಅಂತಂದ್ರೆ GarbhaGudi ನಿಮ್ಗೆ ಹೇಗಾದ್ರೂ ಗೊತ್ತಿರಬೇಕು. ಹೇಗೆ ಗೊತ್ತಾಯ್ತು?
ಯೂಟ್ಯೂಬಲ್ಲಿ ನೋಡಿದೆ ಸರ್.
ಯೂಟ್ಯೂಬ್ ಅಲ್ಲಿ.
ಯೂಟ್ಯೂಬಲ್ಲಿ ನೋಡಿ.
Thank you so much sir. ನಾವು ಫಾಲೋ ಮಾಡ್ತಿದ್ರೆ ಹಾಗಿದ್ರೆ GarbhaGudi.
ಹೌದು ಸರ್, ಹೌದು ಸರ್.
ನೀವು ಫಾಲೋ ಮಾಡಿ, ಬೇರೆಯವ್ರಿಗೂ ಫಾಲೋ ಮಾಡಿ ಹೇಳಿ sir.
ಹೇಳ್ತೀವಿ ಸರ್, ಎಷ್ಟೊಂದು ಜನಕ್ಕೆ ಹೇಳ್ತೀವಿ.
ಮಾಡ್ತಾ ಇದೀವಿ ಸರ್, ನಾವು ಸುಮಾರು ಜನ ಕೇಳ್ತಾ ಇದೀವಿ ಸರ್. ಬರ್ತೀಯಾ ಇನ್ನು ಹೇಳಿದ್ದಾರೆ, ನಾನೇ ಕರ್ಕೊಂಡು ಬರ್ತೀನಿ. ಹ್ಮ್ Hmm.
Okay, thank you so much sir. So ಗರ್ಭಗುಡಿಯಲ್ಲಿ ಬಂದ್ಬಿಟ್ಟು ತಾವು ಏನ್ ಟ್ರೀಟ್ಮೆಂಟ್ ನ ತಗೊಂಡ್ರಿ ಸರ್? ಯಾವ ಟ್ರೀಟ್ಮೆಂಟ್ಗೆ ನೀವು ತಗೊಂಡ್ರೆ ನಿಮಗೆ ಪಾಸಿಟಿವ್ ಬಂತು?
ಅದೇ ಮಕ್ಕಳಾಗ್ಲಿಲ್ಲ ಅನ್ನೋ ಒಂದು ಟ್ರೀಟ್ಮೆಂಟ್ ಅನ್ನ ತಗೊಂಡ್ವಿ.
IVF treatment.
IVF treatment ತಗೊಂಡ್ವಿ.
Okay, ನೀವು ಗರ್ಭಗುಡಿಗೆ ಬರೋಕ್ಕಿಂತ ಮುಂಚೆ ಯಾವೆಲ್ಲ ಹಾಸ್ಪಿಟಲ್ಸ್ ಹೋಗಿರ್ತೀರಾ? ಯಾಕಂತಂದ್ರೆ ನಿಮ್ಗೆ ಆಲ್ಮೋಸ್ಟ್ 9 years
ಹ್ಮ್.
ಹೋಗಿದ್ವಿ Sir.
of marriage.
ಸುಮಾರು ಹೋಗಿದೆ ಸರ್, ಸುಮಾರು ಹೋಗಿದ, ಎಲ್ಲೂ ನಮ್ಗ ಆ ತರ ಎಲ್ಲೂ ಆಗ್ಲಿಲ್ಲ ಸರ್.
ಎಲ್ಲೂ ಸಕ್ಸಸ್ ಆಗಿರ್ಲಿಲ್ಲ. ನಿಮ್ಮ ಸಕ್ಸಸ್.
ಹ್ಮ್.
ಸರ್, ಆ ಒಂದು ತಿರುಗಾಡಿ ಸುತ್ತಾಡಿ ತುಂಬಾ ಕಡೆಯಿಂದ ನೀವು ಬಂದಿರ್ತೀರಾ ಅಂದ್ರೆ ಆಲ್ರೆಡಿ ನೀವು ಸುತ್ತಾಡಿ ನಿಮ್ಗೆ ಒಂಥರ ಫ್ರಸ್ಟ್ರೇಷನ್ ಬಂದ್ಬಿಟ್ಟಿರುತ್ತೆ.
ಹಾ, ಓಕೆ.
ಇಲ್ಲಿ ಬಂದಿದ ತಕ್ಷಣ ನಿಮ್ಗೆ ಹೇಗ್ ಅನ್ಸ್ತು ಆಕ್ಚುಲಿ?
ಹಾ
ಅಂದ್ರೆ ಈ ಒಂದು ಜರ್ನಿ ನೀವು ಸ್ಟಾರ್ಟ್ ಮಾಡಿದಾಗ ಯಾವ ರೀತಿ ನಿಮ್ಗೆ ಫೀಲ್ ಆಯ್ತು, ಹೇಗ್ ಅನ್ಸ್ತಿದೆ ನಿಮ್ಗೆ?
ಹಾ, ತುಂಬಾ ಖುಷಿ ಆಯ್ತು ಸರ್. ನಾವು ತುಂಬಾ ಸಫರ್ ಆಗ್ಬಿಟ್ಟಿದ್ದೋ, ಇದು ಲಾಸ್ಟ್ ಅಂತ ಬಂದಿತ್ತು ಇಲ್ಲಿಗೆ.
ಓಕೆ
ಇದೊಂದ್ ಸರಿ ಇಲ್ಲಿ ನೋಡ್ಕೊಂಡು ಹೊಂಟೋಗು ಅಂತ ಇನ್ನು ಬಂದತ್ತೆ ಸರ್.
ಎಲ್ಲೂ ಇದಾಗಿಲ್ಲ ಅಂದ್ರೆ ನಾವ್ ಇನ್ನೆಲ್ಲೂ ತೋರಿಸ್ಬಾರ್ದು ಅಂತಾನೆ ಬಂದಿದ್ದು ಇಲ್ಲಿಗೆ. ಒಳ್ಳೇದಾಯ್ತು ಅಷ್ಟೇ.
ಮ್ಯಾಮ್, ಈ ಒಂದು ದಂಪತಿಗಳಿಂದ ನಿಮ್ಗೆ ಯಾವ ರೀತಿ ನಿಮ್ಗೆ ಸಪೋರ್ಟಿವ್ ಆಗಿದ್ರು ಟ್ರೀಟ್ಮೆಂಟ್ಗೆ? ಏನಾದ್ರು ನೀವು ಹೇಳಿದಾಗ ಟ್ರೀಟ್ಮೆಂಟ್ ಅಥವಾ ಇನ್ವೆಸ್ಟಿಗೇಷನ್ಸ್ ಹೇಳಿದಾಗ ಕೆಲವೊಂದು ಪೇಷಂಟ್ಸ್ ಹೇಳ್ತಾರೆ ಡಿಲೇ ಮಾಡ್ಬೋದು, ಇಲ್ಲ ಅದ್ ಮಾಡಕ್ಕಾಗಲ್ಲ ಇದ್ ಮಾಡಕ್ಕಾಗಲ್ಲ ಅಂತ ಹೇಳ್ಬೋದು. ಬಟ್ ಆದ್ರೆ ಇವ್ರ ಕಡೆಯಿಂದ ನೀವು ಯಾವ ರೀತಿ ಸಪೋರ್ಟ್ ಸಿಕ್ತು ಆಕ್ಚುಲಿ ಟ್ರೀಟ್ಮೆಂಟ್ ಈ ತರ ಸಕ್ಸಸ್ಫುಲ್ ಆಗಿದೆ?
ಇಲ್ಲ, ತುಂಬಾ ರೆಸ್ಪಾನ್ಸ್ ಇತ್ತು ಸರ್. ತುಂಬಾ ನಾವು ಬೇಜಾರ್ ಮಾಡ್ಕೊಂಡ್ರು ನಮ್ಮ ಮನೆ ಹೊಲ್ಸಿದ್ದಾರೆ.
ಜಾಸ್ತಿ
ಕೆಲವು ಟೈಮಲ್ಲಿ ನಾನೇ ಬೇಜಾರ್ ಮಾಡ್ಕೊಂಡು ಕೆಳಗಡೆ ಹೊಂಟೋಗಿದ್ದೀನಿ. ಹತ್ತಾರು ಸಾವಿರ ಫೋನ್ ಮಾಡಿ ನನ್ನ ಕರೆದಿದ್ದಾರೆ. ತುಂಬಾ ರೆಸ್ಪಾನ್ಸ್ ಇದೆ.
ಸರ್, ಮ್ಯಾಮ್ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ ಒಂದು ಈ ಒಂದು ದಂಪತಿ.
ನಿಮ್ ಕ್ವಶನ್ ಅಲ್ಲೇ ಡೌಟ್ಸ್ ಗೊತ್ತಾಗ್ತಿದೆ. ಅದೇ ತರ ನನಗೂ ಆಕ್ಚುಲಿ ಅದು ಬಂದಾಗ ಫಸ್ಟ್ ಟೈಮು ನಾನು ಹೇಳೋ ಟ್ರೀಟ್ಮೆಂಟ್ ಇವ್ರಿಗೆ ಅರ್ಥ ಆಗತ್ತಾ, ಅರ್ಥ ಆಗಲ್ವಾ, ನಾನು ಹೇಳೋದು ನಿಜವಾಗ್ಲೂ ಇವ್ರು ಮಾಡ್ತಾರಾ ಅನ್ನೋ ಡೌಟ್ಸ್ ನನಗೂ ತುಂಬಾನೇ ಇತ್ತು.
ಹ್ಮ್ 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 ಹ್ಮ್
ಬಟ್ ಆದ್ರೆ ಪ್ರತಿಯೊಂದು ಮಾಡಿಸಿದ್ದಾರೆ. ನಾನು ಹೇಳ್ದಾಗೆಲ್ಲ ಬರೋದು ಮಾಡೋದು ಎಲ್ಲ ಮಾಡಿದಾರೆ. ಸರ್ನ ಹಿಡಿಯೋದು ಸ್ವಲ್ಪ ಕಷ್ಟನೇ ನಮಗೆ. ಇನಿಷಿಯಲಿ ಸ್ವಲ್ಪ ಕಷ್ಟ ಆಗ್ತಿತ್ತು. ಆ ವಿಷಯ ಮನೋಜ್ ತುಂಬಾ ಕಷ್ಟಪಟ್ಟಿದ್ದಾನೆ ಅನ್ಕೋತೀನಿ.
ಹ್ಮ್ ಹ್ಮ್
ಬಟ್ ಒಂದ್ಸತಿ ಒಂದ್ ನಂಬಿಕೆ ಅಂತೂ ಬಂದ್ಮೇಲೆ ಆಮೇಲೆ ಯಾವತ್ತೂ ಹಿಂದಕ್ಕೆ ಹೋಗಿಲ್ಲ.
ಹೇಳಿದ್ವಲ್ಲ ಮೇಡಮ್, ನಾನೇ ಹೇಳಿದ್ನಲ್ಲ ಮೇಡಮ್, ಈಗ ಆ ವಿಚಾರದಲ್ಲೇ ನಾನು ಸಾರಿ.
ತುಂಬಾ ಎಲ್ಲ ಸಹಾಯ ಮಾಡವ್ರೆ.
ನಾನೀಗ ಅನ್ನಿಸ್ತಾ ಇದೆ, ನಾನು ಯಾಕೆ ನಾನೇ ದುಡ್ಕಾಡ್ಬಿಡ್ತಾ ಇದ್ನಲ್ಲ, ದುಡುಕ್ಬಿಟ್ಟಿದ್ನಲ್ಲ, ನಾನೇನೆ
ಆ ಫೀಸಿಂಗ್ ಒದ್ದಾಡಿದ್ವಿ.
ದುಡ್ಡು ಬಿಟ್ಟಿದ್ರು ಮಾತ್ರ.
ತಪ್ಪು ಮಾಡ್ಕೊಬಿಟ್ಟಿದೆ.
ನಾನೇ ಎಷ್ಟೋ ಹೇಳಿ ಕರ್ಕೊಂಡ್ ಬಂದಿದ್ದೆ.
ಯಾಕೆಂದ್ರೆ ಸರ್ ನನ್ಗೆ ಹೆಂಗಾಗಿತ್ತು ಅಂತ ಅಂದ್ರೆ, ಇದೇ ರೀತಿ ಹೇಳಿ ಹೇಳಿ ಸುಮಾರು ಒಂದು 7-8 ವರ್ಷದಿಂದ ಯಾವ ಸಕ್ಸಸ್ ಆಗ್ತಾ ಇದೆ, ಇದು ಹೆಂಗೋ ಏನೋ ಅಂತ ನಮ್ ಮೊದ್ಲು ಆ ರೀತಿ ಫೀಲ್ ಆಗ್ಬಿಟ್ಟಿತ್ತು.
ಆಗುತ್ತೋ ಇಲ್ಲೋ ಅನ್ನೋ ಒಂದು ನಂಬಿಕೆ ಹೋಗ್ಬಿಟ್ಟಿದೆ ಅಂತ ಹೇಳಿ.
ಹೋಗ್ಬಿಟ್ಟಿತ್ತು ಸರ್.
ಬಟ್ ನಾನು ಹೇಳಿದ್ದೆಲ್ಲ ಮಾಡಿಸ್ಕೊಂಡ್ರು, ನಾನು ಹೇಳಿದ್ದೆಲ್ಲ ಕೇಳಿದ್ರು.
ಹ್ಮ್ ಹ್ಮ್ ಹಾ ಪಾಸ್.
ಫಸ್ಟ್ ಅಟೆಂಪ್ಟ್ ಅಲ್ಲೇ ಪಾಸಿಟಿವ್. ಸರ್ ಈಗ ಡಾಕ್ಟರ್ಸ್ ಮೇಲೆ ನಂಬಿಕೆ ಬಂದಿದೆ.
ಇಲ್ಲ ಮ್ಯಾಮ್, ಅವತ್ತು ರಿಸಲ್ಟ್ ಬಂದ ತಕ್ಷಣನೇ ಬಂತು ಮ್ಯಾಮ್ ನಿಮ್ಮ ಮೇಲೆ ನಂಬಿಕೆ.
Thanks actually.
ಹ್ಮ್
ಸರ್, ಇದು ನೋಡಿ, ನಿಮ್ಗೆ ಈ ಹೆಸರು ಕೇಳಿದ ತಕ್ಷಣ GarbhaGudi ಅಂತ ಹೇಳ್ಬಿಟ್ಟು ಆ ಹೆಸರಲ್ಲಿ ಇದ್ದಿದ್ದು ಒಂದು ಪವರ್ ನಿಮ್ಗೆ ಯಾವ ರೀತಿ ಒಂದು ಟಚ್ ಆಯ್ತು ಅಥವಾ ಏನ್ ಅನ್ಸ್ತು, ಯಾವ ರೀತಿ ನಿಮ್ಗೆ ಫೀಲ್ ತಗೊಂಡ್ಬಂತು ಅಂತ ಹೇಳ್ಬೋದಾ?
ಹ್ಮ್
ಅಟ್ಲೀಸ್ಟ್ ಆ ಹೆಸರು ಕೇಳಿದ ತಕ್ಷಣ ನಿಮ್ಗೆ ಏನ್ ಅನ್ಸಿರ್ಬೋದು?
ಏನು ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ.
ಒಳ್ಳೇದಾಗಿದೆ ಸರ್.
GarbhaGudi ಅಂದ್ರೆ ನಾವು ಎಷ್ಟೋ ಜನ ಕೇಳ್ತಿದೀವಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದಿಬ್ರು ಮೂರ್ ಪೇಷಂಟ್ ಅವರೇ ನಮ್ಮೂರಲ್ಲೇನೆ ಕರ್ಕೊಂಡು ಹೋಗ್ತೀವಿ.
ಖಂಡಿತ ಸೊ ನಿಮ್ ಕಡೆಯಿಂದ ರೆಫರ್ ಮಾಡ್ತೀರಿ, ಹಾಗೆ ನಿಮ್ ತರನೇ ಬೇರೆಯವ್ರಿಗೂ ಕೂಡ ಒಳ್ಳೇದಾಗ್ತಾ ಇರ್ಲಿ.
ಹ್ಮ್ ಹ್ಮ್ ಓಕೆ.
ಸರ್, ನಿಮ್ಮ ಜರ್ನಿ ಬಂದ್ಬಿಟ್ಟು ಇಲ್ಲಿಂದ ಅಂದ್ರೆ ನೀವು ಸ್ಟಾರ್ಟ್ ಮಾಡಿದ ಜರ್ನಿ ಈ IVF ಚಿಕಿತ್ಸೆಗೆ ಅಂತ ಹೇಳ್ಬಿಟ್ಟು ಇಲ್ಲಿಂದ ನೀವು ಬಂದು ನಾಗರಭಾವಿಗೆ ಎಂಟರ್ ಆಗಿದ ತಕ್ಷಣ, ಸೊ ಅಲ್ಲಿಂದ ನಿಮ್ಮ ಸ್ಟಾರ್ಟ್ ಆದ ಜರ್ನಿ ಇವತ್ತಿಗೆ ಸೊ ಸಕ್ಸಸ್ಫುಲಿ ಬಂದ್ಬಿಟ್ಟು ಒಂದು ಬ್ಯೂಟಿಫುಲ್ ಮೆಮೊರೀಸ್ ಇಂದ ಎಂಡ್ ಆಗ್ತಿದೆ.
ಹ್ಮ್ ಹ್ಮ್
ಆ ಜರ್ನಿ ನೀವು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಅಥವಾ ಎಕ್ಸ್ಪ್ಲೈನ್ ಮಾಡಬಹುದಾ ನೀವು ನಮ್ಗೆ, ಯಾವ ರೀತಿ ಇತ್ತು, ಹೇಗಿತ್ತು, ಸೊ ಅದನ್ನ ಹೇಳ್ಬಹುದಾ?
ಸಂತೋಷ ಆಯ್ತು ಅಷ್ಟೇ.
ತುಂಬಾ ಖುಷಿಯಾಗಿದ್ದೀವಿ ಸರ್. ಸಫರ ಈ ವಿಚಾರದಲ್ಲಿ ತುಂಬಾ ಸಫರ್ ಆಗ್ಬಿಟ್ಟಿದ್ವಿ. ಈಗ ಅದೊಂದು ಹೋಗ್ಲಾಡ್ಸಿದೆ ಮನಸ್ಸಿನಲ್ಲಿ,
ಸೊ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆ. ಹ್ಮ್
ನಮ್ಮ ಟೀಮ್ ಮೆಂಬರ್ಸ್ ಈ ಒಂದು ನಿಮ್ಮ ಒಂದು ಜರ್ನಿ ಜೊತೆಗೆ ನಮ್ಮ ಟೀಮ್ ಅವರು ಕೂಡ ನಿಮ್ ಜೊತೆ ಇದ್ರು.
ಹ್ಮ್
ಸೊ ಲ್ಯಾಬ್ ಅವರಾಗಿರ್ಬಹುದು, ನರ್ಸಿಂಗ್ ಕಡೆಯಿಂದ ಆಗಿರ್ಬಹುದು, ಡಾಕ್ಟರ್ಸ್ ಆಗಿರ್ಬಹುದು, ನಮ್ಮ ಆಪರೇಷನ್ ಟೀಮ್ ಕಡೆಯಿಂದ, ಫ್ರಂಟ್ ಆಫೀಸ್ ಕಡೆಯಿಂದ ಆಗಿರ್ಬಹುದು, ಫಾರ್ಮಸಿ ಕಡೆಯಿಂದ ಆಗಿರ್ಬಹುದು.
ಹ್ಮ್ ಹ್ಮ್
ಸೊ ಈ ತರ ಎಂಟೈರ್ ಆ ಟೀಮ್ ಬಗ್ಗೆ ನಿಮ್ಮ ಹೇಳುವಂತದ್ದು ಏನಾದ್ರು ಇದ್ರೆ ನೀವು ಹೇಳ್ಬಹುದು. ಒಳ್ಳೇದು.
ಏನಿಲ್ಲ, ಎಲ್ಲ ಸಹಕಾರ ಮಾಡವ್ರೆ
ಏನಿಲ್ಲ ಸರ್, ತುಂಬಾ ಸಹಕಾರ ಕೊಟ್ಟಿದ್ದಾರೆ, ಧನ್ಯವಾದಗಳು ಅವ್ರಿಗೆ ಎಲ್ಲರಿಗೂ.
ಎಲ್ಲರಿಗೂ.
Thank you so much sir. Sir, ನಿಮ್ದು ಈ ಒಂದು ಎಂಬ್ರಿಯೋಸ್ ಟ್ರಾನ್ಸ್ಫರ್ ಆದ ನಂತರ 15 days of time injections ಇರುತ್ತೆ ನಿಮ್ಗೆ, ಕರೆಕ್ಟ್ ಅಲ್ವಾ? ಆ 15th day ನಿಮ್ಗೆ ಬೀಟಾ HCG ರಿಪೋರ್ಟ್ಗೋಸ್ಕರ ನೀವು ವೇಟ್ ಮಾಡ್ತಾ ಇರ್ತೀರಿ.
PGಯಲ್ಲಿ
ಹ್ಮ್
ಅದಾದ ನಂತರ ನೀವು ಆ ಒಂದು ರಿಪೋರ್ಟ್ ರಿಸಲ್ಟ್ ಬಂದಿದ ತಕ್ಷಣ ನಮ್ಮ ಕಡೆಯಿಂದ ಒಂದು ಕಾಲ್ ಬರುತ್ತೆ. ಯಾರು ಫಸ್ಟ್ ಕಾಲ್ ಮಾಡಿದ್ರು?
ನಮ್ಗೆ ಮಾಡಿದ್ರು ಅಂತ ಸಿಸ್ಟರ್.
ಮಮತಾ
ಮಮತಾ ಅವ್ರ. ಆ ರಿಸಲ್ಟ್ಸ್ ನ ನೀವು ಕೇಳಿಸ್ಕೊಂಡಿದ ತಕ್ಷಣ ಸೊ ಯಾವ ರೀತಿ ನಿಮ್ಗೆ ಆ ಒಂದು ಸಂತೋಷ ತಗೊಂಡ್ರು ಅದನ್ನ ಹೇಳ್ಬೋದಾ?
ಹಾಗೆ ಅಲ್ಲಿ ಮಾತೇ ಹೇಳೋಕ್ಕಾಗಿಲ್ಲ, ಇಟ್ಬಿಟ್ಟು ಆಮೇಲೆ ಫೋನ್ ಮಾಡಿದ್ದೆ ತಿರ್ಗಾ ಪುನಃ ಒಂದ್ 10 ನಿಮಿಷ ಆದ್ಮೇಲೆ.
ಓಕೆ. ಅದೇ ರೀತಿಯಲ್ಲಿ ನೀವು ಒಂದು ನಮ್ಮ PG ನ ನೀವು ತಗೊಂಡಿದ್ರಿ, GarbhaGudi
ಹೌದು ಸರ್,
ಹೌದು,
ಕಡೆಯಿಂದ ಒಂದು PG ನ ನೀವು ಅಫೋರ್ಡ್ ಮಾಡಿದ್ರಿ. ಸೊ ಆ ಒಂದು ವ್ಯವಸ್ಥೆ ಹೇಗಿದೆ ಗರ್ಭಗುಡಿಯಿಂದ ಅಂತ?
ಚೆನ್ನಾಗೈತೆ ಸರ್. PG ಏನ ಇದಿಲ್ಲ, ನೀಟಾಗಿ ಚೆನ್ನಾಗಿ ಅಲ್ಲೂ ಎಲ್ಲ ಚೆನ್ನಾಗಿ ನೋಡ್ಕೊತಿದ್ರು.
ಚೆನ್ನಾಗಿದೆ.
ಒಂದೆರಡು ತಿಂಗಳು, 2.5 ತಿಂಗಳವರೆಗೂ ಅಲ್ಲೇ.
ಸೊ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ದೂರದಿಂದ ಬರೋರಿಗೆ, ಕರೆಕ್ಟ್ ಅಲ್ವಾ?
ಹ್ಮ್ ಹೌದು ಸರ್, ಹೆಲ್ಪ್ ಆಗುತ್ತೆ.
ಹೌದು.
ಸೊ ನಿಮ್ ಕಡೆಯಿಂದ ಏನಾದ್ರು ನಮ್ಗೆ ಮೆಸೇಜ್ ಕೊಡುವಂತಹದ್ದು ನಾಗರಬಾವಿ ಟೀಮ್ ಅವ್ರಿಗಾಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಈ ತರದ ಏನಾದ್ರು ನಿಮ್ ಕಡೆಯಿಂದ ಸಜೆಷನ್ ಕೊಡೋದಾಗಿರ್ಬೋದು ಏನಾದ್ರು ಇದೆಯಾ?
ಅಂದ್ರೆ ನಾವೇನಾದ್ರು ಚೇಂಜ್ ಮಾಡ್ಕೋಬೇಕು.
ಚೇಂಜಸ್ ಮಾಡ್ಕೋಬೇಕಾಗಿರೋದು?
ಇಲ್ಲ ಸರ್, ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ಹ್ಮ್
ಸೊ ಈ ಒಂದು ರಿಸಲ್ಟ್ಸ್ ನಿಮ್ಗೆ ಬಂದಿರೋದು, ಸೊ ನಿಮ್ಮಿಬ್ಬರಿಗೂ ಕಂಗ್ರಾಚುಲೇಷನ್ಸ್. ಒಂದು ಮುದ್ದಾದ ಮಗು ನಿಮ್ ಕೈಗೆ ಬರಲಿ ಅಂತ ನಾವು ಕೋರ್ಕೊಂತ ಇದ್ವಿ.
ಹ್ಮ್.
ಅದೇ ರೀತಿಯಲ್ಲಿ ಬೇರೆ ದಂಪತಿಗಳಿಗೂ ಕೂಡ ನೀವು ರೆಫರ್ ಮಾಡಿ ಅಂತ ಹೇಳ್ತಾ ಇದೀವಿ. ಸೊ ಇದೇ ರೀತಿ ಕಷ್ಟ ಪಡ್ತಾ ಇರ್ತಕ್ಕಂಥ ಹೊರಗಡೆ ತುಂಬಾ ಜನ ಬಂದ್ಬಿಟ್ಟು ಕಷ್ಟ
ಹೌದು
ಇದ್ದಾರೆ ಇದ್ದಾರೆ
ಪಡ್ತಿದ್ದಾರೆ ಅಲ್ವಾ?
ಸರ್, ಅವರೇ ನೋಡಿದ್ವಿ.
ಇದ್ದಾರೆ ಇದ್ದಾರೆ sir.
ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಅದೇ ಇಲ್ಲೇ ಬನ್ನಿ, ಟ್ರೀಟ್ಮೆಂಟ್ ತಗೊಳ್ಳಿ, ಗರ್ಭಗುಡಿಗೆ ಇನ್ನೆಲ್ಲೂ ಹೋಗ್ಬೇಡಿ, ತಗೊಳ್ಳಿ ಅಂತ ಹೇಳ್ತೀವಿ. ಸಕ್ಸಸ್ ಆಗುತ್ತೆ ಅಂತಾನೆ ಹೇಳ್ತೀವಿ.
Thank you so much and congratulation once again. Thank you so much. Thank you so much sir.
Thank you.
Thank you sir.